ಸಿಎಂ siddaramaiah ಆಬ್ಸೆಂಟ್, ಗೈರಾಗಿದ್ದಾರೆ. ಸಿಎಂ siddaramaiah ಅವರ ಗೈರಿಗೆ ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಗರಂ ಆದ್ರು. ರಾಜಕಾರಣ ಮಾಡೋದಷ್ಟೇ ಸಿದ್ದರಾಮಯ್ಯನವರ ಆದ್ಯತೆ. ಪ್ರಧಾನಿಗಳು ಕರೆದ ಸಭೆಗೆ ಆಬ್ಸೆಂಟ್ ಆಗಿದ್ದಾರೆ. ಬಟ್ ಯಾಕೆ ಕಾರಣ ತಿಳಿಸ್ಬೇಕಲ್ವಾ ಅವರು? ಪ್ರಧಾನಿ ಸಭೆಗೆ ಗೈರಾಗಿದ್ದಾರೆ, ಪ್ರತಿಭಟನೆಗೆ ಹಾಜರಾಗ್ತಾರೆ. ನೀತಿ ಆಯೋಗದ ಸಭೆಗೆ ಆಬ್ಸೆಂಟ್ ಆಗಿದ್ದನ್ನ ವಿಜಯೇಂದ್ರ ಅವರು ಟೀಕಿಸಿದ್ದಾರೆ. ನೀತಿ ಆಯೋಗದ ಸಭೆಗೆ ರೇವಂತ್ ರೆಡ್ಡಿ, ಸ್ಟಾಲಿನ್ ಕೂಡ ಹೋಗ್ತಾರೆ. ಉತ್ತರಾಖಂಡ ಸಿಎಂ, ಪಂಜಾಬ್ ಸಿಎಂ ಕೂಡ ಸಭೆಗೆ ಹೋಗ್ತಾರೆ. ಪ್ರತಿಭಟನೆಗೆ ಮಾತ್ರ ನಮ್ಮ ರಾಜ್ಯದ ಸಿಎಂ ಹೋಗ್ತಾರೆ, ಇಂತಹ ಮೀಟಿಂಗ್ಗಳಿಗೆ ಹೋಗಲ್ಲ. ಯಾಕೆ? ಸಿಎಂ siddaramaiah ಅವರ ನಿಲುವನ್ನ ವಿಜಯೇಂದ್ರ ಈ ಸಂದರ್ಭದಲ್ಲಿ ಪ್ರಸ್ತಾಪ ಮಾಡಿದ್ದಾರೆ.
ನಿನ್ನೆ ದಿನ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ದೆಹಲಿಯಲ್ಲಿ ಮಹತ್ವದ ನೀತಿ ಆಯೋಗದ ಸಭೆಯನ್ನ ಕರೆದಿದ್ರು. ಆ ಸಭೆಯಲ್ಲಿ ಪ್ರಮುಖವಾಗಿ ಭಾರತ ಎರಡ್ ಸಾವಿರದ ನಲವತ್ತೇಳನೇ ಇಸ್ವಿಗೆ ಒಂದು ಅಭಿವೃದ್ಧಿ ಹೊಂದಿರತಕ್ಕಂಥ ದೇಶ ಆಗಿ ಪರಿವರ್ತನೆ ಆಗಬೇಕು. ಆ ನಿಟ್ಟಿನಲ್ಲಿ ವಿವಿಧ ರಾಜ್ಯಗಳ ಅಭಿಪ್ರಾಯಗಳು, ಆ ರಾಜ್ಯಗಳ ದೂರದೃಷ್ಟಿತ್ವ ಎಲ್ಲವನ್ನು ಕೂಡ ಸಮಗ್ರವಾಗಿ ಚರ್ಚೆ ಆಗ್ಬೇಕು ಅಂತ ಹೇಳಿ ಪ್ರಧಾನಮಂತ್ರಿಗಳು ನಿನ್ನೆ ಸಭೆಯನ್ನ ಕರೆದಿದ್ರು. ಆ ಸಭೆಯಲ್ಲಿ ಕಾಂಗ್ರೆಸ್ ಆಡಳಿತ ಇರ್ತಕ್ಕಂತ ರಾಜ್ಯಗಳ ಮುಖ್ಯಮಂತ್ರಿಗಳು, ತೆಲಂಗಾಣ ಇರ್ಬೋದು, ಹಿಮಾಚಲ ಪ್ರದೇಶ ಇರ್ಬೋದು, ತಮಿಳುನಾಡಿಂದ ಅಲ್ಲಿನ ಮುಖ್ಯಮಂತ್ರಿಗಳು ಸ್ಟಾಲಿನ್ ಅವರು ಕೂಡ ಭಾಗವಹಿಸಿದ್ರು. ಆದ್ರೆ ದುರದೃಷ್ಟ ಅಂತ ಹೇಳಿದ್ರೆ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಆ ನೀತಿ ಆಯೋಗದ ಸಭೆಗೆ ಯಾವ ಕಾರಣಕ್ಕೆ ಹೋಗ್ಲಿಲ್ಲ ಅಥವಾ ಬಹಿಷ್ಕಾರ ಹಾಕಿದ್ರು, ಯಾವ ಕಾರಣಕ್ಕೆ ಸಭೆಯಲ್ಲಿ ಭಾಗವಹಿಸಬೇಕು ಅಂತ ಹೇಳಿ ಮುಖ್ಯಮಂತ್ರಿಗಳಿಗೆ ಅನ್ನಿಸ್ಲಿಲ್ಲ, ಇದು ರಾಜ್ಯದ ಜನರ ಮುಂದೆ ತಿಳಿಸ್ಬೇಕಾಗ್ತದೆ.